Audio Jungle. Audio Jungle.
ರೋಣ ನಗರದಲ್ಲಿ ಉಗ್ರರ ಕೃತ್ಯವನ್ನು ಖಂಡಿಸಿ ಎಬಿವಿಪಿಯಿಂದ ಪ್ರತಿಭಟನೆ. ವಿದ್ಯಾರ್ಥಿ ಪರಿಷತ್ ರೋಣ ತಾಲೂಕು ವತಿಯಿಂದ ಉಗ್ರರ ಕೃತ್ಯವನ್ನು ಖಂಡಿಸಿ ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆಯು ಪಟ್ಟಣದ ಸುಡಿ ವೃತ್ತ, ಮುಲ್ತಾನ್ ಬಾವಿ ವೃತ್ತಗಳಲ್ಲಿ ಗುರುವಾರ ರಸ್ತೆ ತಡೆದು ಪ್ರತಿಭಟನೆ ಮಾಡಿ ಮಾತನಾಡಿದರು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರೋಣ ತಾಲೂಕು ಸಂಚಾಲಕ ವೀರೇಶ್ ಉಳ್ಳಾಗಡ್ಡಿ ಅವರು ಮಾತನಾಡಿದರು. ಜಮ್ಮು ಮತ್ತು ಕಾಶ್ಮೀರದ ಪ್ರತ್ಯೇಕವಾದ ಮನಸ್ಥಿತಿಯನ್ನು ಬದಲಾಯಿಸಲು ಹಾಗೂ ಜನಜೀವನ ಸ್ಥಿತಿಗತಿಗಳನ್ನು ಸ್ಥಿರಗೊಳಿಸಲು ಕೇಂದ್ರ ಸರ್ಕಾರ ಈಗಾಗಲೇ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದೆ. ಆದರೂ ಕೂಡ ಭಯೋತ್ಪಾದನೆ, ಅಕ್ರಮ ನುಸುಳುಕೋರರ ಹಾವಳಿ ಅಲ್ಲಿ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಇತ್ತೀಚಿನ ದಿನ ದಿನಮಾನಗಳಲ್ಲಿ ಕಾಶ್ಮೀರದಲ್ಲಿ ವಲಸೆ ಕಾರ್ಮಿಕರು ಮತ್ತು ಪ್ರವಾಸಿಗರ ಮೇಲೆ ದಾಳಿಗಳು ನಡೀತಾ ಇವೆ. ಉಗ್ರರ ಈ ಒಂದು ಹೇಯ ಕೃತ್ಯಕ್ಕೆ ಭಾರತವು ತಕ್ಕ ಪಾಠವನ್ನು ಕಲಿಸಲಿದೆ ಅಂತ ಹೇಳಿದರು. ನಂತರ ಉಗ್ರರ ಗುಂಡಿಗೆ ಬಲಿಯಾದ ಪ್ರವಾಸಿಗರಿಗೆ ಮೌನಾಚರಣೆ ಸಲ್ಲಿಸಿ ಸಂತಾಪವನ್ನು ಸೂಚಿಸಲಾಯಿತು. ಈ ಸಂದರ್ಭದಲ್ಲಿ ಒಂದು ಸಂದರ್ಭದಲ್ಲಿ ಕೆಎಸ್ಎಸ್ ಪದವಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು, ಉಪನ್ಯಾಸಕರು, ಪ್ರಾಚಾರ್ಯರು ಹಾಗೂ ಉತ್ತರ ಪ್ರಾಂತ್ಯ ಕಾರ್ಯಾಲಯದ ಸಮಿತಿ ಸದಸ್ಯರಾಗಿರುವ ರವಿ ನರೆಗಲ್, ರೋಣ ನಗರ ಕಾರ್ಯದರ್ಶಿ ಸಚಿನ್ ಕುಂದರ್ಗಿ, ತಾಲೂಕು ಸಂಚಾಲಕರಾಗಿರುವ ವೀರೇಶ ಉಳ್ಳಾಗಡ್ಡಿ, ವಿಶ್ವ ಕುರಿ ಮತ್ತು ಗಣೇಶ್ ಶಿವಕುಮಾರ್ ಮತ್ತು ತಾಲೂಕು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ media head S V Sankanagoudar.
ಮೌನಾಚರಣೆ ಮುಕ್ತಾಯ.
बोलो भारत माता की ಒಂದೇ ಒಂದೇ. ವಿದ್ಯಾರ್ಥಿ ಪರಿಷತ್ ವತಿಯಿಂದ ರೋಣ ನಗರದ ಮುಲ್ಲನ್ಬಾವಿ ಕ್ರಾಸ್ನಲ್ಲಿ ನಡೀತಾ ಇರ್ತಕ್ಕಂಥ ಪ್ರತಿಭಟನೆ ಯಾವುದರ ದ್ಯೋತಕವಾಗಿ ಅಂತ ಅಂತ ವಿಷಯ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ ಅಂತ ಭಾವಿಸ್ತೇನೆ. ಕಳೆದ ಏಳು ದಿವಸದ ಹಿಂದೆ ಇಪ್ಪತ್ತೆರಡನೇ ತಾರೀಕು ಮಂಗಳವಾರ ದಿವಸ ಸುಮಾರು ಮೂರು ಗಂಟೆಯಷ್ಟು ಹೊತ್ತಿಗೆ ಜಮ್ಮು ಕಾಶ್ಮೀರದ ಜಿಹಾದಿ ಹೇಡಿಗಳು, ನಾಮರ್ದರು, ಷಂಡ್ರು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ನೇರವಾಗಿ ಭಾರತದ ಸೈನ್ಯ ವ್ಯವಸ್ಥೆಯ ಜೊತೆ ಅಥವಾ ಭಾರತೀಯ ಸೈನ್ಯದ ಇತರ ವ್ಯವಸ್ಥೆ ಜೊತೆ ನೇರವಾಗಿ ಕಾದಾಟಕ್ಕೆ ಇಳಿಲಾರ್ದೇನೆ ಜಮ್ಮು ಕಾಶ್ಮೀರ ಯಾವಾಗ ತ್ರೀ ಸೆವೆಂಟಿ ಆರ್ಟಿಕಲ್ ಅನ್ನು ರದ್ದು ಮಾಡಿ ಅಲ್ಲೊಂದು ಸ್ವಾಯತ್ತತೆಯನ್ನು ಸ್ವತಂತ್ರವಾದ ಭಾರತದ ಭಾಗ ಅಂತ ಘೋಷಣೆ ಮಾಡಿ ಅಲ್ಲಿಯ ಪ್ರವಾಸೋದ್ಯಮವನ್ನು ಈಗಿನ ಸರ್ಕಾರ ಅಭಿವೃದ್ಧಿಪಡಿಸಿ ಸ್ವಚ್ಛಂದವಾಗಿ ಜನರು ಅದನ್ನ ಸಹಿಸಿಕೊಳ್ಳ ಆಗ್ತಿರ್ತಕ್ಕಂಥ ನೆರೆಯ ರಾಷ್ಟ್ರ ಪಾಕಿಸ್ತಾನ ತನ್ನ ಚಿತಾವಣೆ ಮೂಲಕ ಉಗ್ರರನ್ನ ನುಸುಳಿಸಿ ಅಲ್ಲಿ ಪ್ರವಾಸಕ್ಕಾಗಿ ತಮ್ಮ ತಂದೆ ತಾಯಿಯನ್ನ, ಮಡದಿಯರನ್ನ, ಮಕ್ಕಳನ್ನ ಕರೆದುಕೊಂಡು ಬಂದಿರತಕ್ಕಂಥ ರಾಜ್ಯದ ವಿವಿಧ ಪ್ರವಾಸಿಗರನ್ನ ಗುರಿಯಾಗಿರಿಸಿಕೊಂಡು ಅವರ ಧರ್ಮದ ಹೆಸರನ್ನ ಕೇಳಿ ಅವರ ಹಣೆಗೆ ಪಿಸ್ತೂಲನ್ನ ಇಟ್ಟು ಗುಂಡು ಹೊಡೆದು ಇಪ್ಪತ್ತೆಂಟು ಜನರ ಪ್ರಾಣವನ್ನು ಹರಣ ಮಾಡಿದ್ದು ತಮಗೆಲ್ಲರಿಗೂ ಗೊತ್ತೇ ಇದೆ. ಬಂಧುಗಳೇ, ಇಲ್ಲಿವರೆಗೂ ದೇಶದ ನಾನಾ ಪಕ್ಷದ ಮುಖಂಡರು, ಬುದ್ಧಿಜೀವಿಗಳು, ಅಭಿವೃದ್ಧಿಯ ಹರಿಕಾರ ಅನಿಸಿಕೊಂತ ಅನಿಸ್ಕೊಂಡಿರ್ತಕ್ಕಂಥವ್ರು ಬಹಳ ಜನ ಹೇಳಿಕೆ ಕೊಡ್ತಿದ್ರು, ಉಗ್ರವಾದಕ್ಕೆ ಧರ್ಮ ಇಲ್ಲ, ಅವರು ಧರ್ಮಾತೀತರು, ಅವ್ರು ಎಂಥವ್ರಿದ್ದು ಅವ್ರನ್ನ ಖಂಡಿಸ್ಬೇಕು, ಕಠಿಣ ಶಿಕ್ಷೆ ಗುರುಪಡಿಸ್ಬೇಕು ಅಂತ ಹೇಳ್ತಿದ್ರು. ಆದ್ರೆ ಈ ಒಂದು ಘಟನೆ ಸಾರಿ ಹೇಳ್ತಿದೆ, ಉಗ್ರವಾದಿಗಳು ನಾವೆಲ್ಲರೂ ಮುಸ್ಲಿಮ್ರೇ. ಯಾಕಂತಂದ್ರೆ ಕೊಂದವ್ರಿಟ್ರು ನೀವು ಯಾವ ಧರ್ಮದವ್ರು ಅಂತ ಕೇಳೋಣ ಕೊಂದಾರೆ.
ವಾದಂತ ಕ್ರೂರ ಶಿಕ್ಷೆಯನ್ನು ಕೊಡ್ಬೇಕು. ಏನ್ ಹ್ಯೂಮನ್ ರೈಟ್ಸ್ ಅಂತ ಏನ್ ಕರಿತೀವಿ, ಆ ಹ್ಯೂಮನ್ರಿಗೆ ಚಿತ್ರಹಿಂಸೆ ಕೊಟ್ಟು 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 ಅವ್ರನ್ನ ಕೊಲ್ಬೇಕು. ಯಾವ ರೀತಿ ಚಿತ್ರಹಿಂಸೆ ಕೊಡ್ಬೇಕಂದ್ರೆ ನಮ್ ಬಗ್ಗೆ ನಮ್ ಕಡೆ ಬಂದು ಅಟ್ಯಾಕ್ ಮಾಡೋದಿರ್ಲಿ, ಯೋಚನೆನೂ ಕೂಡ ಮಾಡಬಾರ್ದು ಅಂತ ಅದನ್ನ ನಾವು ಮಾಡ್ಬೇಕಂತೇಳಿ ಮಾನ್ಯ ಕೇಂದ್ರ ಸರ್ಕಾರದವರಿಗೆ ತಹಸೀಲ್ದಾರ್ ಮುಖಾಂತರ ನಮ್ಮ ರಾಷ್ಟ್ರಪತಿಗಳಿಗೆ ಮನವಿ ಮಾಡ್ತೀವಿ. ನಮ್ಮ ಕಾರ್ಯಕರ್ತರ ಮನವಿಯನ್ನು ಓದ್ತಾರ, ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಬಂದಾರ, ಅವರಿಗೆ ಮನವಿ ಸಲ್ಲಿಸೋಣ. ಮನವಿ ಸಲ್ಲಿಸಿದ ನಂತರ ನಾವೆಲ್ಲರೂ ವಾಪಸ್ ನಮ್ಮ ಕಾಲೇಜಿಗೆ ಮಾಡೋಣ. ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಬರ್ರಮ್ಮ.
ಅತ್ಯಂತ ತೀವ್ರವಾಗಿ ಜಮ್ಮು ಕಾಶ್ಮೀರದ ಪ್ರವಾಸಿಗರ ಮೇಲೆ ನಡೆದಿರುವ.